ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ 5 ಸಮಾಂತರ ಶ್ರೇಣಿಗಳು ಏನಿದೆ ಇದರಲ್ಲಿ ಬರುವಂಥ ಅಭ್ಯಾಸ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಅಭ್ಯಾಸ 5.1ರಲ್ಲಿ ಮೊದಲನೇ ಮೇನ್ ನೋಡಿ. ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದಿಷ್ಟು ಸಂಖ್ಯಾಪಟ್ಟಿಯನ್ನು, ಒಂದಿಷ್ಟು ಸಂದರ್ಭಗಳಲ್ಲಿ ಉಂಟಾಗುವ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಆ ಸಂಖ್ಯೆಗಳನ್ನು ನೋಡಿಕೊಂಡು ಅವು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತವ, ಏನಕ್ಕೆ ಮಾಡೋದಿಲ್ವಾ, ಏನಕ್ಕೆ ಅನ್ನೋದನ್ನು ನಾವು ಬರಿಬೇಕು. ಮೊದಲನೇ ನೋಡಿ, ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ 15 ರೂಪಾಯಿ, ಪ್ರತಿ ನಂತರದ ಕಿಲೋಮೀಟರ್ಗೆ 8 ರೂಪಾಯಿ ಅಂತೆ ಇರುತ್ತೆ. ಈ ಒಂದು ಸಂಖ್ಯಾಪಟ್ಟಿ ನಮಗೆ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತಾ ಅನ್ನೋದನ್ನು ನೋಡಬೇಕು. ಮೊದಲ ಕಿಲೋಮೀಟರ್ಗೆ ಬಾಡಿಗೆ ಎಷ್ಟು? 15 ರೂಪಾಯಿ. ಇದು ನಮಗೆ ಸಂಖ್ಯಾ ಶ್ರೇಣಿಯಲ್ಲಿ ಏನಾಗುತ್ತೆ? A1 ಆಗುತ್ತೆ ಅಲ್ವಾ? ಇದಕ್ಕೂ ಮುಂಚೆ ನಾವು ಸಂಖ್ಯಾ ಶ್ರೇಣಿ ಏನು ಅಂತ ನೋಡೋಣವಾ? ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾಪಟ್ಟಿಯೇ ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿ ಅಂದರೆ ಏನು? ಮೊದಲು ಒಂದು ಪದ ಇರುತ್ತೆ, ಅದಕ್ಕೆ ನೆಕ್ಸ್ಟ್ ಅದರ ಮುಂದೆ ಒಂದಿಷ್ಟು ಪದಗಳು ಬರ್ತಾ ಹೋಗುತ್ತೆ. ಪ್ರತಿ ಪದದ ನಡುವೆ ಒಂದು ನಿರ್ದಿಷ್ಟವಾದ ಒಂದು ಸ್ಥಿರವಾದ ಗ್ಯಾಪ್ ಬರ್ತಾ ಹೋಗಬೇಕು. ಅಂದರೆ ನೋಡಿ, ಆ ಸ್ಥಿರ ಸಂಖ್ಯೆ ಇರುತ್ತಲ್ಲ, ಒಂದು ನಿರ್ದಿಷ್ಟ ಸ್ಥಿರ ಸಂಖ್ಯೆಯನ್ನು ಕೂಡಿಸ್ತಾ ಹೋಗ್ತೀವಲ್ಲ, ಆ ಸ್ಥಿರ ಸಂಖ್ಯೆಗೆ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೀವಿ. ಇದು ಸಾಮಾನ್ಯ ವ್ಯತ್ಯಾಸ ಅನ್ನೋದು ಧನ ಆಗಿರ್ಬೋದು, ಋಣ ಆಗಿರ್ಬೋದು, ಅಥವಾ ಶೂನ್ಯನೂ ಆಗಿರ್ಬೋದು. ಸಮಾಂತರ ಶ್ರೇಣಿಯ ಮೊದಲ ಪದ A1, ಅದೇ ರೀತಿ ಎರಡನೇ ಪದ A2, ಇದೇ ರೀತಿ ಮುಂದುವರ್ತಾ ಹೋಗುತ್ತೆ. ಸಮಾಂತರ ಶ್ರೇಣಿ ಹೇಗಿರುತ್ತೆ? A1, A2, A3 ಈ ರೀತಿ ಮುಂದುವರಿತಾ ಹೋಗುತ್ತೆ. ಸಾಮಾನ್ಯ ವ್ಯತ್ಯಾಸ D ಅಂದರೆ A2 minus A1, A3 minus A2 ಈ ರೀತಿ ಬರ್ತಾ ಹೋಗುತ್ತೆ. ಇದು ನಮಗೆ ಗೊತ್ತಿದೆ ಅಲ್ವಾ ಸಮಾಂತರ ಶ್ರೇಣಿಯ ಒಂದು ಮೀನಿಂಗು. ಇಲ್ಲಿ ಲೆಕ್ಕವನ್ನು ನೋಡೋದಿದ್ರೆ ಇಲ್ಲಿ ಮೊದಲ ಕಿಲೋಮೀಟರ್ನ ಬಾಡಿಗೆ ಎಷ್ಟು? 15 ರೂಪಾಯಿ. ಇದು A1 ಆಯಿತು. ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ? 8 ರೂಪಾಯಿ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಎರಡನೇ ಕಿಲೋಮೀಟರ್ಗೆ 8 ರೂಪಾಯಿ, ಮೂರನೇ ಕಿಲೋಮೀಟರ್ಗೆ 8 ರೂಪಾಯಿ, ಇದೆಲ್ಲ A2 A3 ಆಗ್ತಾ ಹೋಯ್ತಲ್ವಾ. ಈಗ ಹಾಗಿದ್ರೆ ನಾವು ಸಾಮಾನ್ಯ ವ್ಯತ್ಯಾಸ ಒಂದು ಸ್ಥಿರ ಸಂಖ್ಯೆ ಬರುತ್ತಾ ನೋಡೋಣ. ಯಾವಾಗಲೂ ಸಾಮಾನ್ಯ ವ್ಯತ್ಯಾಸ ಡಿ ಇದು ಒಂದು ಕಾನ್ಸ್ಟೆಂಟ್ ನಂಬರ್ ಬರಬೇಕು, ಸ್ಥಿರ ಸಂಖ್ಯೆ ಬರಬೇಕು, ಆಗ ಮಾತ್ರ ಅದು ಸಮಾಂತರ ಶ್ರೇಣಿ ಆಗುತ್ತೆ. ಈಗ ಡಿ ಅಂದರೆ A2 minus A1, A2 minus A1 ಮಾಡಿದಾಗ ನಮಗೆ ಫಸ್ಟ್ ಏನು ಬಂತು? A2 minus A1 ಮಾಡಿದಾಗ 8 ಮೈನಸ್ 15 ಮೈನಸ್ 7 ಬಂತು. ಅದೇ ರೀತಿಯಾಗಿ A3 minus A2 ಮಾಡಿದಾಗ, A3 minus A2 ಮಾಡಿದಾಗ 0 ಬಂದ್ಬಿಡ್ತು. ಹಾಗಾಗಿ ಇಲ್ಲಿ ಡಿ ಒಂದು ಕಾನ್ಸ್ಟೆಂಟ್ ಆಗಿಲ್ಲ, ಡಿ ಸ್ಥಿರ ಆಗಿಲ್ಲ, ಇದು ಚೇಂಜ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ಸಂಖ್ಯಾಪಟ್ಟಿ AP ರೂಪಿಸುವುದಿಲ್ಲ ಅಂತ ಬರಿಬೇಕು.
ಎರಡನೇದೇನಿದೆ, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ ನಾಲ್ಕನೇ ಒಂದರಷ್ಟು ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು. ಈ ಒಂದು ಉಳಿಯುವ ಅನಿಲದ ಪ್ರಮಾಣಗಳನ್ನು ಬರೆದುಕೊಂಡಾಗ ಅದು ಸಮಾಂತರ ಶ್ರೇಣಿಯನ್ನು ರೂಪಿಸ್ತಾ ಇದೆಯಾ ಅಲ್ಲ ಅನ್ನೋದನ್ನು ನಾವು ನೋಡಬೇಕು. ಸಿಲಿಂಡರ್ನಲ್ಲಿ ಫಸ್ಟು ಒಂದಿಷ್ಟು ಗಾಳಿ ಇದೆ, ನಮಗೆ ಅದು ಎಷ್ಟಿದೆ ಅಂತ ಗೊತ್ತಿಲ್ಲ, ಎಕ್ಸ್ ಇರಲಿ. ಏನಾಗ್ತಾ ಇದೆ, ಪ್ರತಿ ಸರ್ತಿ ಸಿಲಿಂಡ್ರಿಂದ ನಾಲ್ಕನೇ ಒಂದರಷ್ಟು ಗಾಳಿ ಹೋಗ್ತಾ ಇದೆ. ಈಗ ಫಸ್ಟ್ ಒಂದಿತ್ತು ಅಂತ ತಿಳ್ಕೊಳ್ಳಿ, ಒಂದರ ನಾಲ್ಕನೇ ಒಂದರಷ್ಟು ಗಾಳಿ ಹೊರಗೆ ಹೋಯಿತು. ಹಾಗಿದ್ರೆ ಎಷ್ಟು ಗಾಳಿ ಉಳೀತು? ಫಸ್ಟು ಒಂದಿತ್ತು, ಅದು ಎಷ್ಟು ಅಂತ ನಮಗೆ ಗೊತ್ತಿಲ್ಲ, ಒಂದು ಪೂರ್ಣ ಸಂಖ್ಯೆ ಇತ್ತು, ಅದರಲ್ಲಿ ನಾಲ್ಕನೇ ಒಂದರಷ್ಟು ಹೊರಗೆ ಹೋಯಿತು. ಹೊರಗೆ ಹೋಗುವ ಗಾಳಿಯ ಪ್ರಮಾಣ ನಾಲ್ಕನೇ ಒಂದು. ಹಾಗಿದ್ರೆ ಒಂದರಲ್ಲಿ ನಾಲ್ಕನೇ ಒಂದರಷ್ಟು ಹೋದರೆ ಉಳಿದ ಗಾಳಿಯ ಪ್ರಮಾಣ ಎಷ್ಟಾಯಿತು? 1 ಮೈನಸ್ ನಾಲ್ಕನೇ ಒಂದು ನಾಲ್ಕನೆಯ ಮೂರಾಯ್ತಲ್ವಾ? ಸರಿ, ಈಗ ನಾಲ್ಕನೆಯ ಮೂರು ಉಳಿತು. ಈ ನಾಲ್ಕನೆಯ ಮೂರರಲ್ಲಿ ಮತ್ತೆ ಎರಡನೇ ಸರ್ತಿ ನಾಲ್ಕನೇ ಒಂದರಷ್ಟು ಗಾಳಿ ಹೋಯಿತು. ಎಷ್ಟು ಗಾಳಿ ಹೋದಂಗಾಯಿತು? ನಾಲ್ಕನೆಯ ಮೂರರ ನಾಲ್ಕನೆಯ ಒಂದು ಅಂದರೆ ಇಷ್ಟು ಹೋಯ್ತಲ್ವಾ? ನಾಲ್ಕು ನಾಲ್ಕು 16, ಮೂರೊಂದಲೇ ಮೂರು, ಇಷ್ಟು ಗಾಳಿ ಹೊರಗೋಯ್ತು. ಹಾಗಿದ್ರೆ ಉಳಿದು ಎಷ್ಟು ಗಾಳಿ? ನಾಲ್ಕನೆಯ ಮೂರಿತ್ತು ಎರಡನೇ ಸರ್ತಿ, ಅದರಲ್ಲಿ ಮತ್ತೆ ಈ ಅಷ್ಟು ಹೋಯಿತು, ಎಷ್ಟು ಉಳಿತು? ಉಳಿದ ಗಾಳಿ ಇಷ್ಟಾಯಿತು. ಅದೇ ರೀತಿಯಾಗಿ ಈ ಉಳಿದ ಗಾಳಿಯ ನಾಲ್ಕನೇ ಒಂದರಷ್ಟು ಮತ್ತೆ ಹೋಯಿತು ಹೊರಗಡೆ. ಇಷ್ಟು ಹೊರಗಡೆ ಹೋದರೆ ಮತ್ತೆ ಎಷ್ಟು ಉಳಿತು? ಈ ರೀತಿಯಾಗಿ ಉಳಿದ ಗಾಳಿಯ ಪ್ರಮಾಣವನ್ನು ನಾವು ಬರ್ಕೊಳ್ತಾ ಹೋಗಬೇಕು. ನಾಲ್ಕನೆಯ ಮೂರು, 16ನೇ 9, 64ನೇ 27, ಇದು ಉಳಿದ ಗಾಳಿಯ ಪ್ರಮಾಣಗಳ ಒಂದು ಪಟ್ಟಿ. ಈ ಪಟ್ಟಿ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತಿದೆಯಾ? ಇದು A1, ಇದು A1 ಆಯಿತು, ಇದು A2 ಆಯಿತು, ಇದು A3 ಆಯಿತು. ಸರಿ, ಇವಾಗ ನಾವು ಸಾಮಾನ್ಯ ವ್ಯತ್ಯಾಸವನ್ನು ನೋಡೋದಿದ್ರೆ ಡಿ ಅಂದರೆ A2 minus A1 ಎಷ್ಟು ಬಂತು? ಇಷ್ಟು ಬಂತು. ಅದೇ ರೀತಿಯಾಗಿ A3 minus A2 ಎಷ್ಟು ಬಂತು? ಬೇರೆ ಬೇರೆ ಬರ್ತಾ ಇದೆ ಅಲ್ವಾ? ಡಿ ಸ್ಥಿರವಾಗಿಲ್ಲ, ಹಾಗಾಗಿ ಇದು APಯನ್ನು ರೂಪಿಸುವುದಿಲ್ಲ ಅಂತ ಬರಿಬೇಕು. ಅದೇ ರೀತಿ ಮೂರನೇ ಪ್ರಶ್ನೆ, ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ 150 ರೂಪಾಯಿ, ನಂತರದ ಪ್ರತಿ ಮೀಟರ್ಗೆ 50 ರೂಪಾಯಿಯಂತೆ ಹೆಚ್ಚಾಗುತ್ತಾ ಹೋಗುತ್ತೆ. ಇಲ್ಲಿ ನಾವು ಏನನ್ನು ನೋಡೋಣ? ಬಾವಿಯನ್ನು ತೋಡುವಾಗ ವೆಚ್ಚ ಫಸ್ಟ್ ಮೀಟರ್ಗೆ 150 ರೂಪಾಯಿ, ಆಮೇಲೆ ಪ್ರತಿ ಮೀಟರ್ಗೆ 50 ರೂಪಾಯಿ 50 ರೂಪಾಯಿ ಜಾಸ್ತಿ ಆಗ್ತಾ ಹೋಯಿತು. ಫಸ್ಟ್ ಮೀಟರ್ಗೆ 150 ರೂಪಾಯಿ ಖರ್ಚಾದರೆ ಎರಡನೇ ಮೀಟ್ರಿಗೆ ಪ್ಲಸ್ 50 ರೂಪಾಯಿ ಎಷ್ಟಾಯಿತು? 200 ಮೀಟ್ರು. ಆಮೇಲೆ ಮೂರನೇ ಮೀಟ್ರಿಗೆ ಪ್ಲಸ್ 50 ರೂಪಾಯಿ ಎಷ್ಟಾಯಿತು? 250 ಮೀಟ್ರು. ಈ ರೀತಿಯಾಗಿ ಖರ್ಚಾಗ್ತಾ ಹೋಗುತ್ತೆ. ನಮಗೆ ಇಲ್ಲೊಂದು ಶ್ರೇಣಿ ಸಿಕ್ತು. ಇದು A1 first ಮೀಟ್ರಿಗೆ ವೆಚ್ಚ, ಎರಡನೇ ಮೀಟ್ರ್ ವೆಚ್ಚ, ಇದು A2, ಇದು A3 ಆಯಿತು. ಈಗ ಸಾಮಾನ್ಯ ವ್ಯತ್ಯಾಸವನ್ನು ನೋಡಿದರೆ A2 minus A1 200 minus 150 ಎಷ್ಟಾಯಿತು? 50 ಆಯಿತು. ಅದೇ ರೀತಿಯಾಗಿ A3 minus A2 250 minus 200 50 ಆಯಿತು. ಸೊ ಡಿ ಅನ್ನೋದು ಸ್ಥಿರವಾಗಿ ಬರ್ತಾ ಇದೆ, ಹಾಗಾಗಿ ಈ ಒಂದು ಸಂಖ್ಯಾಪಟ್ಟಿ APಯನ್ನು ರೂಪಿಸುತ್ತದೆ.
ಅದೇ ರೀತಿ ಆರಂಭಿಕ ಠೇವಣಿ 10,000 ರೂಪಾಯಿ, ಅದಕ್ಕೆ ಪ್ರತಿ ವರ್ಷ 8% ಚಕ್ರ ಬಡ್ಡಿಯಂತೆ ನಾವು ಮೊತ್ತದ ಒಂದು ಶ್ರೇಣಿಯನ್ನು ನಾವು ಕಂಡುಹಿಡಿತಾ ಹೋಗಬೇಕು. ಇದಕ್ಕೆ ನಮಗೆ ಠೇವಣಿ ಇಷ್ಟಿದ್ದು ಚಕ್ರ ಬಡ್ಡಿ ಇಷ್ಟಿದ್ದಾಗ ಮೊತ್ತ ಎಷ್ಟಾಗುತ್ತೆ ಅನ್ನೋ ಕ್ಯಾಲ್ಕುಲೇಷನ್ ಗೊತ್ತಿದ್ದರೆ ಇದನ್ನು ಈಸಿಯಾಗಿ ಮಾಡ್ಬೋದು. ನೋಡಿ, ಠೇವಣಿ ಇರೋ ಮೊತ್ತ ಯಾವ ರೀತಿ ಚೇಂಜ್ ಆಗ್ತಾ ಹೋಗುತ್ತೆ ಅಂದರೆ ಫಸ್ಟು A2 minus A1 ಈ ರೀತಿ ಬರುತ್ತೆ, ಡಿ ಇಷ್ಟು ಬರುತ್ತೆ. ಅದೇ ರೀತಿಯಾಗಿ A3 minus A2 D ಇಷ್ಟು ಬರುತ್ತೆ. ಇಲ್ಲಿ ಡಿ ಚೇಂಜ್ ಆಗ್ತಾ ಹೋಗುತ್ತೆ, ಪ್ರತಿ ವರ್ಷ ಮೊತ್ತ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಡಿನ ಮೌಲ್ಯ ಸ್ಥಿರವಾಗಿಲ್ಲ, ಹಾಗಾಗಿ ಇದು ಎ ಪಿಯನ್ನು ರೂಪಿಸುವುದಿಲ್ಲ ಅಂತ ಬರಿಬೇಕು. ಎರಡನೇ ಮೇನಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕೊಟ್ಟಿದ್ದಾರೆ. ನಾವು ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನು ಕಂಡುಹಿಡಿಬೇಕು. ಮೊದಲನೇ ಒಂದು ಲೆಕ್ಕದಲ್ಲಿ ಎ 10 ಇದೆ, ಅದೇ ರೀತಿ ಡಿ 10. ಎ ಅಂದ್ರೇನು? ಮೊದಲ ಪದ. ಡಿ ಅಂದ್ರೇನು? ಸಾಮಾನ್ಯ ವ್ಯತ್ಯಾಸ. ಹಾಗೆಯೇ ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ 4 ಪದಗಳು ಯಾವ ರೀತಿಯಾಗಿ ಹೋಗುತ್ತೆ? ಮೊದಲ 4 ಪದಗಳು ಅಂದರೆ A1, A2, A3, A4 ಆಯಿತು. A1 ಅಂದರೆ ಇದು ಮೊದಲ ಪದ ಆಯಿತು. A2 ಅಂದರೆ ಮೊದಲ ಪದಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸಿದಾಗ ಸಿಗೋದು A plus D. ಅದೇ ರೀತಿಯಾಗಿ ಮೂರನೇ ಪದ ಯಾವುದಾಗಿರುತ್ತೆ? A plus 2D. ನಾಲ್ಕನೇ ಪದ A plus 3D. ಇದೇ ರೀತಿ ಮುಂದುವರಿತಾ ಹೋಗುತ್ತಲ್ಲ. ಎ ಅಂದರೆ ಎಷ್ಟು ಕೊಟ್ಟಿದ್ದಾರೆ? 10. A plus D ಅಂದರೆ A plus D 10 plus 10. A plus 2D ಅಂದರೆ 10 ಪ್ಲಸ್ 20. A plus 3D ಅಂದರೆ 10 ಪ್ಲಸ್ 30. ಇದನ್ನು ನಾವು ಮಾಡಿದಾಗ ಮೊದಲ 4 ಪದಗಳು ಯಾವ ರೀತಿಯಾಗಿ ಸಿಗುತ್ತೆ? 10, 20, 30, 40 ಈ ರೀತಿಯಾಗಿ ಸಿಗುತ್ತೆ. ಎರಡನೇ ಲೆಕ್ಕ, ಮೊದಲ ಪದ -2, ಸಾಮಾನ್ಯ ವ್ಯತ್ಯಾಸ 0 ಅಂತ ಇದೆ. ಈಗ ಮೊದಲ 4 ಪದಗಳು ಅಂದರೆ ನಾವು A, A plus D, A plus 2D, A plus 3D. A ಇರೋ ಜಾಗದಲ್ಲಿ -2, ಅದೇ ರೀತಿ ಡಿ ಇರೋ ಜಾಗದಲ್ಲಿ 0ಯನ್ನು ನಾವು ಇಟ್ಟರೆ ಆಗ ಏನು ಸಿಗುತ್ತೆ ನಮಗೆ? ಈ ರೀತಿ ಬರ್ಕೊಂಡಂಗಾಯಿತು. ಇದನ್ನು ಸಾಲ್ವ್ ಮಾಡಿದಾಗ -2, -2, -2, -2 ಈ ರೀತಿ ಮೊದಲ 4 ಪದಗಳು ಸಿಕ್ಕಿದ್ವು. ಅದೇ ರೀತಿಯಾಗಿ ಮೂರನೇದು, ಮೊದಲ ಪದ 4, ಸಾಮಾನ್ಯ ವ್ಯತ್ಯಾಸ -3. ಮೊದಲ 4 ಪದಗಳನ್ನು ಫಸ್ಟ್ ಈ ರೀತಿಯಾಗಿ ಬರ್ಕೋಬೇಕು. ಈಗ ಎ ಇರೋ ಜಾಗದಲ್ಲಿ 4, ಡಿ ಇರೋ ಜಾಗದಲ್ಲಿ -3 ಪುಟ್ ಮಾಡಿದಾಗ ನಮಗೆ ಈ ರೀತಿ ಬರುತ್ತೆ. ಇದನ್ನು ಸಾಲ್ವ್ ಮಾಡಿದಾಗ 4, 4 ಮೈನಸ್ 3 ಅಂದರೆ 1, ಇಲ್ಲಿ 4 ಮೈನಸ್ 3 2 6, 4 ಮೈನಸ್ 6 ಅಂದರೆ -2, ಇಲ್ಲಿ 4 ಮೈನಸ್ 9 ಬರುತ್ತೆ ಅಂದರೆ -5. ನಾಲ್ಕನೇದು ಎ ಅಂದರೆ -1, ಡಿ ಅಂದರೆ 1/2. ಮೊದಲ 4 ಪದಗಳನ್ನು ಬರೆದುಕೊಂಡು ಎ ಇರೋ ಜಾಗದಲ್ಲಿ -1, ಡಿ ಇರೋ ಜಾಗದಲ್ಲಿ 1/2 ಅನ್ನು ಪುಟ್ ಮಾಡಿದಾಗ ಈ ರೀತಿ ಬರುತ್ತೆ. ಇದನ್ನು ಸಾಲ್ವ್ ಮಾಡಿದಾಗ ನಮಗೆ -1, -1/2, 0, 1/2 ಈ 4 ಪದಗಳು ಸಿಗುತ್ತೆ. ಅದೇ ರೀತಿಯಾಗಿ ಐದನೇ ನೋಡಿ, ಎ ಅಂದರೆ -1 by 1.25, D ಅಂದರೆ 0.25. A, A plus D, A plus 2 D, A plus 3 D ಮೊದಲ ನಾಲ್ಕು ಪದಗಳನ್ನು ಬರ್ಕೊಂಡು, ಎ ಇರೋ ಜಾಗದಲ್ಲಿ -1.25, ಡಿ ಇರೋ ಜಾಗದಲ್ಲಿ 0.25ನ ಬರ್ಕೊಂಡು ಈ ರೀತಿ ಬರುತ್ತೆ. ಇದನ್ನು ಸಾಲ್ವ್ ಮಾಡಿದಾಗ ನಮಗೆ -1.25, ಇದನ್ನು ಸಾಲ್ವ್ ಮಾಡಿದ್ರೆ -1 ಬಂತು, ಇದನ್ನು ಸಾಲ್ವ್ ಮಾಡಿದಾಗ -0.75 ಬಂತು. ಅದೇ ರೀತಿಯಾಗಿ ಇದನ್ನು ಸಾಲ್ವ್ ಮಾಡಿದಾಗ -0.50, ನಾಲ್ಕು ಪದಗಳು ಸಿಕ್ಕಿದ್ವು. ಮೂರನೇ ಮೇನಲ್ಲಿ ಸಮಾಂತರ ಶ್ರೇಣಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ನಾವು ಪಟ್ಟಿ ಮಾಡಬೇಕು. ಇಲ್ಲಿ ಸಮಾಂತರ ಶ್ರೇಣಿ ಯಾವ ರೀತಿಯಾಗಿ ಇದೆ? 3, 1, -1, -3. ಇದರಲ್ಲಿ ಮೊದಲ ಪದ ಎ, ಮೊದಲ ಪದ ಎಷ್ಟು? 3. ಸಾಮಾನ್ಯ ವ್ಯತ್ಯಾಸ ಡಿ ಅಂದರೆ ಏನಾಯಿತು? ಇದು A1, A2, A3 ಅಲ್ವಾ? ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಅಂದರೆ A2 minus A1, A2 minus A1. A2 ಅಂದರೆ ಎಷ್ಟು ಇಲ್ಲಿ? 1. ಮೈನಸ್ ಎ ಒನ್ ಅಂದರೆ ಎಷ್ಟು? 3. 1 ಮೈನಸ್ 3 ಅಂದರೆ -2. ಒಂದು ಪ್ಲಸ್ಸು ಒಂದು ಮೈನಸ್ಸು ಇದ್ದಾಗ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯಿಂದ ಯಾವ ಚಿಹ್ನೆ ಇರುತ್ತೋ ಅದನ್ನು ಇಡಬೇಕು. ಅದೇ ರೀತಿಯಾಗಿ ಎರಡನೇ ಒಂದು ಶ್ರೇಣಿಯಲ್ಲಿ ಎ ಮೊದಲ ಪದ -5, ಡಿ ಅಂದರೆ A2 minus A1. ಇಲ್ಲಿ ಎ ಟು ಮೈನಸ್ ಒಂದು, ಮೈನಸ್ ಒಂದಿದೆ ಅಲ್ವಾ? ಎ ಒನ್ ಎಷ್ಟಿದೆ? Minus A two minus A one ಎಷ್ಟು, ಎ ಎಷ್ಟಿದೆ? -5. ಎಷ್ಟು ಬಂತು? -1 ಪ್ಲಸ್ 5 is equals to 4 ಬಂತು. ಅದೇ ರೀತಿಯಾಗಿ ನೆಕ್ಸ್ಟ್ದು ಇದರಲ್ಲಿ ಮೊದಲ ಪದ ಮೂರನೆಯ ಒಂದಾಯಿತು. ಡಿ ಅಂದರೆ A2 minus A1. ಇಲ್ಲಿ ಎ ಟು ಅಂದರೆ ಮೂರನೇ ಐದು ಮೈನಸ್ ಎ ಒನ್ ಅಂದರೆ ಮೂರನೆಯ ಒಂದು, ಮೂರನೆಯ ಐದು ಮೈನಸ್ ಒಂದು ನಾಲ್ಕು. ಇದು ಡಿ ಆಯಿತು. ಅದೇ ರೀತಿಯಾಗಿ ಕೊನೆಯದು ಇದು ಮೊದಲ ಪದ 0.6. ಮೊದಲ ಪದ ಅಂದರೆ ಇದು ಮೊದಲು ಯಾವುದು ಬರುತ್ತೋ ಅದು. ಅದೇ ರೀತಿಯಾಗಿ ಡಿ ಅಂದರೆ A2 minus A1. ಇಲ್ಲಿ ಎ ಟು ಎಷ್ಟು? 1.7 ಮೈನಸ್ ಎ ಒನ್ ಎಷ್ಟು? 0.6. ಎಷ್ಟು ಬಂತು? 1.1. ಈ ರೀತಿಯಾಗಿ ನಾವು ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟಾಗ ಮೊದಲ ಪದ ಅದೇ ಬರೆಯೋದು. ಸಾಮಾನ್ಯ ವ್ಯತ್ಯಾಸ ಅಂದರೆ A2 minus A1, ಎರಡನೇ ಪದ ಮತ್ತು ಮೊದಲನೇ ಪದವನ್ನು ಮೈನಸ್ ಮಾಡಿದಾಗ ಸಿಗುತ್ತೆ. ಇಲ್ಲಿ ಒಂದಿಷ್ಟು ಸಮಾಂತರ ಶ್ರೇಣಿಗಳನ್ನು ಕೊಟ್ಟಿದ್ದಾರೆ, ಎಲ್ಲದೂ ಅಲ್ಲ, ಒಂದಿಷ್ಟು ಶ್ರೇಣಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ಸಮಾಂತರ ಶ್ರೇಣಿಗಳಿದೆಯೋ ಅದಕ್ಕೆ ನಾವು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಒಂದೊಂದಾಗಿ ನೋಡೋಣ.
ಮೊದಲನೇ ಒಂದು ಶ್ರೇಣಿ ಯಾವ ಥರ ಬರುತ್ತೆ? 2, 4, 8, 16. ಇದರಲ್ಲಿ ನಾವು ಫಸ್ಟು ಮೊದಲ ಪದವನ್ನು ಬರ್ಕೊಳ್ಳೋಣ. ಅಂದರೆ ಇದು ಸಮಾಂತರ ಶ್ರೇಣಿ ಹೌದು ಅಲ್ವೋ ಅಂತ ನಾವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಈಗ ಎ ಅಂದರೆ 2, ಡಿ ಅಂದರೆ A2 minus A1 ಅಂದರೆ 4 ಮೈನಸ್ 2, 4 ಮೈನಸ್ 2 ಎಷ್ಟು ಬಂತು? ಇದು 2. ಅದೇ ರೀತಿಯಾಗಿ D is equals to A3 minus A2. A3 ಎಷ್ಟಿದೆ? 8 ಮೈನಸ್ 4, 4 ಬಂತು. ಸೊ ಇದು ಡಿ ಸ್ಥಿರವಾಗಿಲ್ಲ, ಹಾಗಾಗಿ ಇದು ಏನಂತ ಬರಿಬೇಕು? ಸ್ಥಿರವಾಗಿಲ್ಲ, ಆದ್ದರಿಂದ ಇದು ಎ ಪಿಯನ್ನು ರೂಪಿಸುವುದಿಲ್ಲ ಅಂತ ಬರಿಬೇಕು. ಎರಡನೇ ಶ್ರೇಣಿ ಈ ಥರ ಇದೆ ನೋಡಿ. ಇಲ್ಲಿ ಎ ಅಂದರೆ 2, ಡಿ ಅಂದರೆ A2 minus A1 ಅಂದರೆ A2 ಅಂದರೆ ಎಷ್ಟಾಯಿತು? ಎರಡನೇ 5 ಮೈನಸ್ 2 ಅಂದರೆ ಒಂದನೆಯ 2. ಹಾಗಾಗಿ ಇದು 2 ಲಸ 2 ಬಂತು. 5 ಮೈನಸ್ 2 ಎಷ್ಟು ಬಂತು? 5 ಮೈನಸ್ 4 ಎಷ್ಟು ಬಂತು? ಡಿ 1/2 ಬಂತು. ಇನ್ನೊಂದು ಚೆಕ್ ಮಾಡೋಣ. D is equals to A3 minus A2. A3 ಅಂದರೆ ಎಷ್ಟು? 3 ಮೈನಸ್ A2 ಅಂದರೆ 5/2. ಇದು ಎಷ್ಟಾಯಿತು? 1 3 3, 9 ಮೈನಸ್ 5 ಎಷ್ಟಾಯಿತು? ನಾಲ್ಕನೇ 2. ಇದನ್ನು ಸುಲಭ ರೂಪಕ್ಕೆ ತಂದಾಗ ಎರಡನೇ 1 ಬಂತು. ಸೊ ಇಲ್ಲಿ ಡಿ ಸ್ಥಿರವಾಗಿದೆ, ಹಾಗಾಗಿ ಇದೊಂದು ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿ ಆದಮೇಲೆ ಏನು ಡಿ ಎಷ್ಟು ಬಂತು? ಇದು D is equals to 1/2 ಆಯಿತು. ಹಾಗಾಗಿ ಇದರ ಮುಂದಿನ ಮೂರು ಪದಗಳು ಅಂದರೆ ಈಗ ಎರಡನೆಯ 7ಕ್ಕೆ ನಾವು ಫಸ್ಟ್ ಮತ್ತೆ 1/2 ಅನ್ನು ಆ್ಯಡ್ ಮಾಡಬೇಕಾಯಿತು. ಅಂದರೆ ಎಷ್ಟಾಯಿತು? ಮುಂದಿನ ಮೂರು ಪದಗಳನ್ನು ಈ ರೀತಿಯಾಗಿ ಬರಿಬೋದು. ಇಲ್ಲಿ ಫಸ್ಟು ನಾವು ಈ ಒಂದು ಶ್ರೇಣಿ ಸಮಾಂತರ ಶ್ರೇಣಿ ಆಗಿದೆಯೋ ಇಲ್ಲೋ ಅಂತ ನೋಡ್ಕೊಳ್ಳೋಣ. ಎ ಅಂದರೆ -1.2, ಡಿ ಅನ್ನು ನೋಡೋಣ, ಡಿ ಸ್ಥಿರವಾಗಿ ಬರುತ್ತೋ ಇಲ್ವೋ ಅಂತ. A2 minus A1 ಅಂದರೆ ಎಷ್ಟಾಯಿತು? -3.2 ಮೈನಸ್ ಮೈನಸ್ 1.2 ಎಷ್ಟು ಬರುತ್ತೆ? -3.2 ಪ್ಲಸ್ 1.2 ಇದು -2 ಬಂತು. ಅದೇ ರೀತಿ ಇನ್ನೊಂದು ಚೆಕ್ ಮಾಡೋಣ. D is equals to A3 minus A2. A3 ಅಂದರೆ -5.2 ಮೈನಸ್ ಮೈನಸ್ 3.2 ಅಂದರೆ -5.2 ಮೈನಸ್ ಆಫ್ ಮೈನಸ್ ಪ್ಲಸ್ 3.2 ಎಷ್ಟು ಬಂತು? ಇದು -2 ಬಂತು ಅಲ್ವಾ, 2.0. ಹಾಗಾಗಿ ಡಿ ಸ್ಥಿರ ಆಗ್ತಾ ಇದೆ. ಇದು ಒಂದು ಸಮಾಂತರ ಶ್ರೇಣಿ. ಇದರ ಮುಂದಿನ ಒಂದು ಮೂರು ಪದಗಳು ಅಂದರೆ ಈಗ -7.2ಗೆ ನಾವು ಈ -2, ಡಿ ಅಂದರೆ -2 ಅಲ್ವಾ, -2 ಅನ್ನು ಆ್ಯಡ್ ಮಾಡಿದ್ರೆ ಎಷ್ಟು ಬಂತು?
ಮೈನಸ್ 9.2. ಈಗ ಮೈನಸ್ 9.2ಗೆ ಮೈನಸ್ 2 ಆ್ಯಡ್ ಮಾಡಿದ್ರೆ ಮೈನಸ್ 11.2. ಅದೇ ರೀತಿಯಾಗಿ ಮೈನಸ್ 11.2ಗೆ ಮೈನಸ್ 2 ಅನ್ನು ಆ್ಯಡ್ ಮಾಡಿದ್ರೆ ಮೈನಸ್ 13.2. ಈ ರೀತಿಯಾಗಿ ಮುಂದಿನ ಮೂರು ಪದಗಳನ್ನು ಬರಿಬೋದು. ನಾಲ್ಕನೇದು ನೋಡಿ, A is equals to minus 10, D ಅಂದರೆ A two minus A one ಅಂದರೆ ಮೈನಸ್ 6 ಮೈನಸ್ ಮೈನಸ್ 10, ಮೈನಸ್ 6 ಮೈನಸ್ ಆಫ್ ಮೈನಸ್ plus 10 ಆಯಿತು, 4 ಬಂತಾ. ಇನ್ನೊಂದು ನೋಡೋಣ, D is equals to A three minus A two. A three ಅಂದರೆ ಮೈನಸ್ 2 ಮೈನಸ್ ಮೈನಸ್ 6 is equals to minus 2 plus 6, 4 ಬಂತು. ಸೊ ಇಲ್ಲಿ ಡಿ ಸ್ಥಿರವಾಗ್ತಿದೆ, ಹಾಗಾಗಿ ಇದೊಂದು ಸಮಾಂತರ ಶ್ರೇಣಿ. ಈಗ ಇದರ ಮುಂದಿನ ಮೂರು ಪದಗಳನ್ನು ಬರೆಯೋದಿದ್ರೆ, ಇದಾದಮೇಲೆ ಮೂರು ಪದ ಅಂದರೆ ಇದಕ್ಕೆ ಈಗ ಸಾಮಾನ್ಯ ವ್ಯತ್ಯಾಸ ಡಿ ಅಂದರೆ 4 ಬಂತಲ್ವಾ, 2 ಪ್ಲಸ್ 4 6, 6 ಪ್ಲಸ್ ಮತ್ತೆ ಇದಕ್ಕೆ ಡಿ 4 10, 10 ಪ್ಲಸ್ 4 14. ಇವು ಮುಂದಿನ ಮೂರು ಪದಗಳಾದವು. ಇಲ್ಲಿ ಎ ಅಂದರೆ 3, ಡಿ ಅಂದರೆ A two minus 3 minus root 2 ಆಯಿತು. ಈ 3 ಈ 3 ಕ್ಯಾನ್ಸಲ್ ಆದರೆ 2 root 2 minus root 2, 2 minus 1 ಅಂದರೆ ರೂಟ್ 2 ಆಯಿತು. ಸೊ ಇಲ್ಲಿ ರೂಟ್ 2 ರೂಟ್ 2 ಬರ್ತಾ ಇದೆ, ಡಿ ಕಾನ್ಸ್ಟೆಂಟ್ ಇದೆ, ಇದೊಂದು ಸಮಾಂತರ ಶ್ರೇಣಿ ಆಯಿತು. ಮುಂದಿನ ಮೂರು ಪದಗಳನ್ನು ಬರೆಯೋದಿದ್ರೆ ಈಗ 3 plus 3 root 2 plus root 2 ಎಷ್ಟಾಯಿತು? 3 ಪ್ಲಸ್ 4 ರೂಟ್ 2 ಆಯಿತು. ಅದೇ ರೀತಿ 3 ಪ್ಲಸ್ 4 ರೂಟ್ 2ಗೆ ಪ್ಲಸ್ ರೂಟ್ 2 ಆ್ಯಡ್ ಮಾಡಿದ್ರೆ 3 ಪ್ಲಸ್ 5 ರೂಟ್ 2 ಆಯಿತು. ಅದೇ ರೀತಿ 3 ಪ್ಲಸ್ 5 ರೂಟ್ 2ಗೆ ರೂಟ್ 2 ಆ್ಯಡ್ ಮಾಡಿದ್ರೆ 3 ಪ್ಲಸ್ 6 ರೂಟ್ 2 ಆಯಿತು. ಇವು ಮೂರು ಪದಗಳು ಆದವು. ಸಮಾಂತರ ಶ್ರೇಣಿಲಿದೆ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ಳೋಣ. A is equals to 0.2 ಆಯಿತು. ಡಿ ಅಂದರೆ A two minus A one ಅಂದರೆ 0.22 ಮೈನಸ್ 0.2 ಎಷ್ಟು ಬಂತು? 0.02 ಬಂತಲ್ವಾ. ಅದೇ ರೀತಿ D is equals to A three minus A two, 0.222 minus 0.22 ಮಾಡಿದ್ರೆ ಏನು ಬಂತು? ಈ 2 2 2 2 ಕ್ಯಾನ್ಸಲ್ ಆದರೆ 0.002. ಹಾಗಾಗಿ ಇಲ್ಲಿ ಡಿ ಸ್ಥಿರವಾಗಿ ಬರ್ತಾ ಇಲ್ಲ, ಹಾಗಾಗಿ ಇದೊಂದು ಸಮಾಂತರ ಶ್ರೇಣಿ ಅಲ್ಲ. ಇದು ಸಮಾಂತರ ಶ್ರೇಣಿ ಅಂತ ಚೆಕ್ ಮಾಡೋದಿದ್ರೆ A is equals to 0, D is equals to A two minus A one ಮಾಡಿದ್ರೆ ಮೈನಸ್ 4 ಮೈನಸ್ 0 ಮೈನಸ್ 4 ಬಂತು. ಅದೇ ರೀತಿ D is equals to A three minus A two ಅಂದರೆ ಮೈನಸ್ 8 ಮೈನಸ್ ಮೈನಸ್ 4 ಅಂದರೆ ಮೈನಸ್ 8 ಪ್ಲಸ್ 4 ಮೈನಸ್ 4 ಬರ್ತಿದೆ. ಹಾಗಾಗಿ ಇದೊಂದು ಸಮಾಂತರ ಶ್ರೇಣಿ ಆಯಿತು. ಇದರ ಮುಂದಿನ ಮೂರು ಪದಗಳು ಅಂತ ಹೇಳಿದ್ರೆ ಈಗ ಮೈನಸ್ 12 ಇದಕ್ಕೆ ಮೈನಸ್ 4ನ್ನು ಆ್ಯಡ್ ಮಾಡಿದ್ರೆ ಮೈನಸ್ 16 ಆಯಿತು. ಮೈನಸ್ 16 ಮೈನಸ್ 4 ಮೈನಸ್ 20, ಮೈನಸ್ 20 ಮೈನಸ್ 4ನ್ನು ಕೂಡಿಸಿದ್ರೆ ಮೈನಸ್ 24. ಎಂಟನೇದು ನೋಡೋಣ. ಇಲ್ಲಿ ಅಬ್ಸರ್ವ್ ಮಾಡಿ, ಎಲ್ಲ ಒಂದು A1, A2, A3, A4 ಎಲ್ಲ ಈಕ್ವಲ್ ಆಗಿ ಬರ್ತಾ ಇದೆ. ಇಲ್ಲಿ ಡಿ ಅಂದರೆ -1/2, ಸಾರಿ, ಎ ಅಂದರೆ -1/2, D is equals to A2 minus A1, -1/2 minus minus half ಆಯಿತು. ಅಂದರೆ -1/2 ಪ್ಲಸ್ 1/2 0 ಬರ್ತಿದೆ. ಅದೇ ರೀತಿಯಾಗಿ D is equals to same A3 minus A2, -1/2 minus -1/2, -1/2 plus 1/2 ಆಯಿತು, 0. ಸೊ ಡಿ 0 ಬರ್ತಿದೆ. ಇದರ ಮುಂದಿನ ಮೂರು ಪದಗಳನ್ನು ಬರೀರಿ ಅಂತಂದರೆ ಇಲ್ಲಿ -1/2ಗೆ 0 ಸೇರಿಸಿದ್ರೆ -1/2, -1/2, -1/2, ಈ ರೀತಿ ಮೂರು ಪದಗಳನ್ನು ಬರಿಬೋದು. ಇಲ್ಲಿ ಎ ಒಂದಿದೆ, ಡಿ ಅಂದರೆ 3 ಮೈನಸ್ 1 2 ಆಯಿತು. ಅದೇ ರೀತಿ ಡಿ 9 ಮೈನಸ್ 3 6 ಆಯಿತು. ಸೊ ಇಲ್ಲಿ ಡಿ ಕಾನ್ಸ್ಟೆಂಟ್ ಆಗಿ ಬರ್ತಾ ಇಲ್ಲ, ಹಾಗಾಗಿ ಇದೊಂದು ಸಮಾಂತರ ಶ್ರೇಣಿ ಅಲ್ಲ. 10ನೇದು, ಇಲ್ಲಿ ಎ ಮೊದಲನೇ ಪದ ಎ ಇದೆ, ಡಿ ಅಂದರೆ A2 minus A1, 2A minus A ಅಂದರೆ ಎ ಆಯಿತು. ಅದೇ ರೀತಿಯಾಗಿ A3 minus A2, 3A minus 2A, A. So ಇಲ್ಲಿ ಎ ಸ್ಥಿರವಾಗಿ ಬರ್ತಾ ಇದೆ, ಎ ಡಿ ಸ್ಥಿರವಾಗಿ ಬರ್ತಾ ಇದೆ, ಡಿ ಒಂದು ಕಾನ್ಸ್ಟೆಂಟ್ ಆಗಿದೆ, ಹಾಗಾಗಿ ಇದೊಂದು ಸಮಾಂತರ ಶ್ರೇಣಿ ಆಯಿತು. ಈಗ ಇಲ್ಲಿ ಮುಂದಿನ ಮೂರು ಪದ ಅಂದರೆ 4 ಎಗೆ ಪ್ಲಸ್ ಎ ಅಂದರೆ 4A plus A 5A ಆಯಿತು. ಅದೇ ರೀತಿಯಾಗಿ ಈ 5 ಎಗೆ ಪ್ಲಸ್ ಎ ಮಾಡಿದ್ರೆ 6A ಆಯಿತು. ಅದೇ ರೀತಿಯಾಗಿ 6A plus A ಮಾಡಿದ್ರೆ 7A ಆಯಿತು. ಮುಂದಿನ ಮೂರು ಪದಗಳು 5A, 6A, 7A. 11ನೇದು ನೋಡಿ, ಇಲ್ಲಿ ಮೊದಲ ಪದ ಎ ಇದೆ. ಈಗ ಡಿಯನ್ನು ಫೈಂಡ್ ಔಟ್ ಮಾಡೋಣ, ಇದು ಸೇಮ್ ಬರುತ್ತಾ ನೋಡೋಣ. D is equals to A2 minus A1, A square minus A ಬಂತು. ಇದನ್ನು ಬಿಡಿಸಾದರೂ ಬರ್ಕೋಬೋದು, A square minus B square ಅಂದರೆ ಈ ಥರ ಮಾಡ್ಕೋಬೋದು. ಅದೇ ರೀತಿಯಾಗಿ ಇನ್ನೊಂದು ಥರ A cube minus A square, ಇದು ಹಾಗಾಗಿ ಸೇಮ್ ಬರ್ತಾ ಇಲ್ಲ, ಇದೊಂದು ಸಮಾಂತರ ಶ್ರೇಣಿ ಅಲ್ಲ. ಇಲ್ಲಿ ಎ ಅಂದರೆ √2, ಡಿ ಫೈಂಡ್ ಔಟ್ ಮಾಡೋಣ. Root A2 minus A1, root 2 minus root, sorry, root 8 minus root 2 ಅಂದರೆ ಈ ರೂಟ್ 8ನ್ನು ಯಾವ ರೀತಿ ಬರ್ಕೋಬೋದು? 2 root 2 minus root 2, root 2 ಆಯಿತು. ಅದೇ ರೀತಿ ಇನ್ನೊಂದು ಚೆಕ್ ಮಾಡೋದಿದ್ರೆ D is equals to A3 minus A2, root 18 minus root 8, root 18 ಅಂದರೆ 3 √2, √8 ಅಂದರೆ ಮೈನಸ್ 2 √2 is equals to √2 ಆಯಿತು. ಹಾಗಾಗಿ ಡಿ ಕಾನ್ಸ್ಟೆಂಟ್ ಬರ್ತಾ ಇದೆ. ಇದೊಂದು ಸಮಾಂತರ ಶ್ರೇಣಿ. ಈ ಮುಂದಿನ ಒಂದು ಪದಗಳನ್ನು ಬರೆಯೋದಿದ್ರೆ ಇಲ್ಲಿ ರೂಟ್ 32 ಪ್ಲಸ್ √2 ಎಷ್ಟು ಬರುತ್ತೆ? ರೂಟ್ 32 ಅಂದರೆ ಇದನ್ನು 4 √2 ಬರ್ಕೋಬೋದಲ್ಲ, ನಾಲ್ಕು ನಾಲ್ಕು 16, ಹದಿನಾರೆರಡಲೆ 32 ಪ್ಲಸ್ √2 ಎಷ್ಟಾಯಿತು? 5 √2. ಅದೇ ರೀತಿಯಾಗಿ 5 √2ಗೆ ಪ್ಲಸ್ √2 ಅನ್ನು ಸೇರಿಸಿದ್ರೆ 6 √2. ಅದೇ ರೀತಿಯಾಗಿ 6 √2ಗೆ ಪ್ಲಸ್ √2 ಅನ್ನು ಸೇರಿಸಿದ್ರೆ 7 √2. ಈ ರೀತಿಯಾಗಿ ಮೂರು ಪದಗಳನ್ನು ಬರಿಬಹುದು. ಇದನ್ನು ಸಮಾಂತರ ಶ್ರೇಣಿನ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳೋಣ. ಎ ಅಂದರೆ √3, ಡಿ ಅಂದರೆ a2 minus a1, √6 minus √3. ಅದೇ ರೀತಿಯಾಗಿ d is equals to a3 minus a2, √9 minus √6. √9 ಅಂದರೆ 3 ಅಂತ ಬರ್ಕೋಬೋದು, 3 ಮೈನಸ್ √6. ಇದು ಡಿ ಸೇಮ್ ಬರ್ತಿಲ್ಲ, ಹಾಗಾಗಿ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರಿಬಹುದು. 14ನೇದು ಚೆಕ್ ಮಾಡೋಣ. ಇಲ್ಲಿ ಮೊದಲ ಪದ 1, ಡಿ ಚೆಕ್ ಮಾಡೋಣ. A2 minus a1, ಐದರ ಘಾತ 2 ಮೈನಸ್ ಒಂದರ ಘಾತ 1 ಅಂದರೆ 25 ಮೈನಸ್ 1 24 ಆಯಿತು. ಅದೇ ರೀತಿಯಾಗಿ a3 minus a2 minus ಐದರ ಘಾತ 2, 49 ಮೈನಸ್ 25, ಇದೆಷ್ಟಾಯಿತು? 24 ಆಯಿತು. ಹಾಗಾಗಿ ಇದು ಸ್ಥಿರವಾಗಿ ಬರ್ತಾ ಇದೆ. ಇದೊಂದು ಸಮಾಂತರ ಶ್ರೇಣಿ. ಮುಂದಿನ ಒಂದು ಮೂರು ಪದಗಳಾದರೆ ಏನಾಯಿತು? 73 ಪ್ಲಸ್ 24 97 ಆಯಿತು. ಅದೇ ರೀತಿ 97 ಪ್ಲಸ್ 24 121 ಆಯಿತು. ಅದೇ ರೀತಿಯಾಗಿ 121 ಪ್ಲಸ್ 24ನ್ನು ಕೂಡಿಸಿದ್ರೆ 145 ಆಯಿತು. ಅಭ್ಯಾಸದ ಕೊನೆಯ ಲೆಕ್ಕ. ಇದು ಸಮಾಂತರ ಶ್ರೇಣಿನ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ಳೋಣ. ಮೊದಲ ಪದ ಒಂದರ ಘಾತ 2 ಇದೆ. ಡಿ ಅಂದರೆ ಮೂರರ ಘಾತ 2 ಮೈನಸ್ ಒಂದರ ಘಾತ 2 ಅಂದರೆ 9 ಮೈನಸ್ 1 8 ಆಯಿತು. ಅದೇ ರೀತಿಯಾಗಿ a3 minus a2, ಐದರ ಘಾತ 2 ಮೈನಸ್ ಮೂರರ ಘಾತ 2, 25 ಮೈನಸ್ 9 16 ಆಯಿತು. ಹಾಗಾಗಿ ಇಲ್ಲಿ ಡಿ ಕಾನ್ಸ್ಟೆಂಟ್ ಆಗಿ ಬರ್ತಾ ಇಲ್ಲ, ಅಂದರೆ ಡಿ ಸ್ಥಿರವಾಗಿಲ್ಲ. ಹಾಗಾಗಿ ಇದೊಂದು ಸಮಾಂತರ ಶ್ರೇಣಿಯಾಗಿಲ್ಲ. ಈ ರೀತಿಯಾಗಿ ನಾವು ಅಭ್ಯಾಸ 5.1 ಬಿಡಿಸ್ಕೋಬಹುದು. ಇಲ್ಲಿ ಸಮಾಂತರ ಶ್ರೇಣಿ ಅಂದರೆ ಏನು, ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಸಾಮಾನ್ಯ ವ್ಯತ್ಯಾಸ, ಇದರ ಒಂದು ಕಾನ್ಸೆಪ್ಟ್ ಕ್ಲಿಯರ್ ಆಗಿದ್ದರೆ ಈ ಒಂದು ಲೆಕ್ಕವನ್ನು ಈಸಿಯಾಗಿ ಬಿಡಿಸ್ಬಹುದು. ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಮುಂದಿನ ಅಭ್ಯಾಸವನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.